ಹಾಯ್ ಮಾಡಿದ್ರೆ ಬಾ ಕೂತ್ಕೋ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ ಚಂದು ಕನ್ನಡ ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಟಿಫನ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟಿಫನ್ ಬಂದು ಇವತ್ತು ಪನ್ನೀರ್ ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಒಂದು 2 ಟೀ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಆಯಿಲು ಬಿಸಿ ಆದಮೇಲೆ ಇದಕ್ಕೆ ಸ್ವಲ್ಪನೇ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡು ಇದಕ್ಕೆ ನಾನು ಹಚ್ಚಿಟ್ಟಿರೋಂಥ ಪನ್ನೀರ್ನ ಹಾಕ್ಕೊತಾ ಇದ್ದೀನಿ. ನೀವು ಪನ್ನೀರ್ನ ಬಂದು ಚಿಕ್ಕ ಚಿಕ್ಕದಾಗಿ ಈ ರೀತಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಪೀಸ್ ಮಾಡ್ಕೋಬೋದು. ನಾನಿಲ್ಲಿ ಕ್ಯೂಬಿಕ್ ಶೇಪಲ್ಲಿ ಈ ರೀತಿ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ಪನ್ನೀರ್ ಹಚ್ಚಿಟ್ಟಿರೋಂಥ ಪನ್ನೀರ್ ಏನಿರುತ್ತೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೋಬೇಕು. ಈ ರೀತಿ ನೀವು ಎಣ್ಣೆಗೆ ಫ್ರೈ ಮಾಡೋದ್ರಿಂದ ಪನ್ನೀರ್ ಬಂದು ಸಾಫ್ಟಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ನೀವು ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ಬೋದು. ಸಾಲ್ಟ್ ಹಾಕೋದ್ರಿಂದ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಉಪ್ಪು ಮತ್ತು ಖಾರ ಚೆನ್ನಾಗಿ ಆಗುತ್ತೆ ಪನ್ನೀರ್ಗೆ. ಹಾಗಾಗಿ ಹಾಗೆ ಸಾಫ್ಟ್ ಕೂಡ ಬರುತ್ತೆ. ಈ ರೀತಿ ಮೊದಲು ನೀವು ಎಣ್ಣೆಗೆ ಫ್ರೈ ಮಾಡೋದ್ರಿಂದ ಈ ರೀತಿ ಸ್ವಲ್ಪ ಲೈಟಾಗಿ ಸಾಫ್ಟ್ ಆಗುತ್ತೆ ಅದು. ಸ್ವಲ್ಪ ಒಂದು 2 ನಿಮಿಷ ಈ ರೀತಿ ಫ್ರೈನ ಮಾಡಿಕೊಂಡು ಅದನ್ನು ಒಂದು ಸೈಡ್ಗೆ ನಾವು ಎತ್ತಿಟ್ಕೋಬೇಕು. ನೆಕ್ಸ್ಟ್ ನೋಡಿ, ನಾನು ಅದೇ ಕುಕ್ಕರ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನಮಗೆ ಪಲಾವ್ ನಾವು ಎಷ್ಟು ಕ್ವಾಂಟಿಟಿ ಮಾಡ್ತೀವಿ ಅಂತ ನೋಡಿಕೊಂಡು, ಅದಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಜಾಸ್ತಿ ಇದ್ರೇ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಮೊದಲು ಇದಕ್ಕೆ ನಾನು ಮಸಾಲೆ ಪದಾರ್ಥನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಪಲಾವ್ ಎಲೆ, ಒಂದೆರಡು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಸ್ವಲ್ಪ ಒಂದು 2 ಸೆಕೆಂಡಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಕರಿಬೇವು ಕೂಡ ಚೆನ್ನಾಗಾದ್ಮೇಲೆ ಹಾಗೆ ಹಸಿ ಬಟಾಣಿ ಹಸಿದು ಕೂಡ ಹಾಕ್ಕೋಬೋದು, ಇಲ್ಲ ನೀವು ನೆನೆಸಿಟ್ಬಿಟ್ಟು ಒಣ ಬಟಾಣಿನ ಒಂದು ಓವರ್ ನೈಟ್ ಪೂರ್ತಿ ನೆನೆಸ್ಬಿಟ್ಟು ಈಗ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆಗೆ ಫ್ರೈ ಮಾಡೋದ್ರಿಂದ ಅದು ಚೆನ್ನಾಗಿ ಬೇಯುತ್ತೆ. ಹಾಗೆ ಬಟಾಣಿ ಫ್ರೈ ಆದಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋ ರೀತಿ ಚೆನ್ನಾಗಿ ಎಣ್ಣೆಗೇ ಫ್ರೈ ಮಾಡ್ಕೋಬೇಕು. ನೀವು ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಅಂದರೂ ಕೂಡ ಹಾಕೋಬೋದು, ಬಟ್ ನಾನು ಇಲ್ಲಿ ನನಗೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಹಾಕ್ಕೊತಾ ಇಲ್ಲ. ನೋಡಿ, ಈಗ ಈರುಳ್ಳಿ ಕೂಡ ಎಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ನಾವು ಸ್ವಲ್ಪ ಪುದೀನ ಸೊಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಪುದೀನ ಸೊಪ್ಪನ್ನ ಹಾಗೆ ಎಲೆ ಎಲೆ ಬಿಡಿಸ್ಬಿಟ್ಟು ಒಗ್ಗರಣೆಲೆನೇ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಅದು ಕೂಡ ಅಷ್ಟೇ ಹಸಿ ವಾಸನೆ ಎಲ್ಲ ಹೋಗೋ ರೀತಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಹಸಿ ಹಾಗೆ ಹಾಕೋದ್ರಿಂದ ಅದ್ರದ್ದು ಘಮ ಚೆನ್ನಾಗಿರುತ್ತೆ. ಹಾಗಾಗಿ ನೆಕ್ಸ್ಟ್ ಇದಕ್ಕೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ರೆಡಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಬೋದು, ಇಲ್ಲ ಮನೆಯಲ್ಲೇ ಮಾಡಿಟ್ಕೊಂಡಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಒಂದು ಲೋಟ ಅಕ್ಕಿನ ಹಾಕೋದಕ್ಕೆ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪನೇ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನೀವು ಇನ್ನೂ ಕ್ವಾಂಟಿಟಿ ಜಾಸ್ತಿ ಮಾಡ್ತೀರ ಅನ್ನೋದಾದರೆ ನೀವು ಐಟಮ್ ಕೂಡ ಅಷ್ಟೇ ಜಾಸ್ತಿ ಹಾಕೋಬೋದು. ಈಗ ನೋಡಿ, ಇದು ಕೂಡ ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗೋ ರೀತಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಹಚ್ಚಿಟ್ಟಿರೋ ಅಂಥ ಟೊಮೊಟೊ ಹಣ್ಣು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಹಚ್ಚಿಟ್ಟಿರೋ ಅಂಥ ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡು ಲಾಸ್ಟಲ್ಲಿ ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಣ್ಣು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಬಿಟ್ಟು ಅದನ್ನು ಕೂಡ ಅಷ್ಟೇ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದು ಕೂಡ ಎಲ್ಲ ಮಿಕ್ಸ್ ಎಲ್ಲ ಆದಮೇಲೆ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರಕ್ಕೆ ಅಂತ ಒಂದು 2 ಹಸಿ ಮೆಣಸಿನ್ಕಾಯಿ ಹಾಕಿದ್ದೆ. ಹಾಗೆ ಈಗ ಇಲ್ಲಿ ಸ್ವಲ್ಪ ಆದಷ್ಟು ನೀವು ಕೆಂಪು ಖಾರ ಇದ್ದರೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಮಾಮೂಲಿ ಮನೆಯಲ್ಲೇ ಮಾಡಿರೋಂಥ ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ಖಾರನ ಆ್ಯಡ್ ಮಾಡ್ಕೋಬೋದು. ನೀವು ಚಿಲ್ಲಿ ಪೌಡ್ರ್ ಅಂದರೆ ರೆಡ್ ಚಿಲ್ಲಿ ಬರುತ್ತಲ್ಲ, ಅದನ್ನಾದರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದು, ಯಾಕೆಂದರೆ ಅದು ಖಾರ ಕಡಿಮೆ ಇರುತ್ತೆ. ನಾನಿಲ್ಲಿ ಮನೆಯಲ್ಲೇ ಮಾಡಿರೋದ್ರಿಂದ ಇದು ಖಾರ ಜಾಸ್ತಿ ಇದೆ ಅಂತ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕೋಬಿಟ್ಟು ಅದನ್ನು ಕೂಡ ಅಷ್ಟು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಸಾಲೆ ಎಲ್ಲ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಪನ್ನೀರ್ ಮಾಡ್ಕೊಂಡಿದ್ದೆ ಅಲ್ವ, ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಆ ಪನ್ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋದು ನೋಡಿ, ಒಗ್ಗರಣೆ ಎಲ್ಲ ಚೆನ್ನಾಗಿ ಎಣ್ಣೆ ಕೂಡ ಬಿಟ್ಟಿದೆ. ಇದೆಲ್ಲ ಆದಮೇಲೆ ಇದಕ್ಕೆ ನಾನು ನಾವು ಅಕ್ಕಿ ಎಷ್ಟು ಹಾಕ್ಕೊತೀವಿ ಅಂತ ನೋಡಿಕೊಂಡು ಅದ್ರದ್ದು ಅಳತೆಗೆ ಡಬಲ್ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 1 ಗ್ಲಾಸ್ ಅಕ್ಕಿ ಹಾಕೋದ್ರಿಂದ 2 ಗ್ಲಾಸು ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಆದಷ್ಟು ಬಿಸಿ ನೀರನ್ನ ಹಾಕ್ಕೊಂಡ್ರೆ ಬೇಗನೆ ಆಗುತ್ತೆ. ನಾನಿಲ್ಲಿ ತಣ್ಣೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರು ಬಿಸಿ ಆಗಲಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಈ ರೀತಿ ಚೆನ್ನಾಗಿ ಒಂದು ಕುದಿ ಬರಬೇಕು. ಕುದಿ ಬರೋವಾಗ ನಾವು ತೊಳೆದಿಟ್ಟಿರೋ ಅಂಥ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೀವು ಆದಷ್ಟು ಅಕ್ಕಿನ ನೆನೆಸಿ ಕೂಡ ಇಡ್ಬೋದು, ಬಟ್ ನಾನಿಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಟಿದ್ದೆ. ಈಗ ಅಕ್ಕಿ ಕೂಡ ನೋಡಿ, ಇದೊಂದು ಕುದಿ ಬರೋವಾಗ ಇದಕ್ಕೆ ನಾವು ಅಕ್ಕಿನ ಹಾಕ್ಕೊಂಡು 2 ವಿಸಲ್ ಹಾಕಿಸ್ಕೊಂಡ್ರೆ ನಮಗೆ ಪನ್ನೀರ್ ಪಲಾವ್ ತುಂಬಾ ರುಚಿಯಾಗಿ ರೆಡಿ ಆಗಿರುತ್ತೆ. ಈಗ ನೋಡಿ, 2 ವಿಸಲ್ ಕೂಡ ಬಂದಿದೆ. ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಯಾವಾಗ್ಲೂ ಪನ್ನೀರು ಗ್ರೇವಿ ಈ ಥರ ಎಲ್ಲ ಮಾಡಿ ಮಾಡಿ ಬೇಜಾರಾದಾಗ ಈ ರೀತಿ ಪನ್ನೀರ್ದು ಪಲಾವ್ ಕೂಡ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಅಷ್ಟೇ ಆ ಪಲಾವ್ ಒಳಗಡೆ ಇರುತ್ತಲ್ಲ, ಚೆನ್ನಾಗಿ ತಿಂತಾರೆ.
ಹಾಗೆ ಬೆಳಗ್ಗೆ ಟಿಫನ್ಗೆನೆ ಮಾಡಿದ್ದೆ ನಾನು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದಾಳೆ.
ನನ್ನ ಮಗಳಂತೂ ತುಂಬಾ ಇಷ್ಟಪಡ್ತಾಳೆ ಪನ್ನೀರ್ ರೆಸಿಪಿ ಅಂತೂ ತುಂಬಾ ಇಷ್ಟಪಡ್ತಾಳೆ ಅವಳು.
ಅವಳು ಕೂಡ ರೆಡಿಯಾಗಿ ಸ್ಕೂಲ್ಗೆ ಬೇರೆ ಹೋಗ್ಬೇಕಲ್ಲ, ಹಾಗಾಗಿ.
ಟಿಫನ್ ಈಗ ರೆಡಿ ಆಗಿದೆ. ಅವಳಿಗೆ ಮೊದಲೆಲ್ಲ ಹಾಕ್ಕೊಡ್ತೀನಿ. ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ರೆಸಿಪಿ ಅಂತ.
ಹಾಗೆ ಬೆಳಗ್ಗೆನೇ ಎದ್ದು ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನ ರೆಡಿ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ ಮಕ್ಕಳನ್ನ ಸ್ಕೂಲ್ಗೆ ಹಾಕಿದ್ಮೇಲೆ. ಈಗ ನೋಡಿ, ನನ್ನ ಮಗಳು ರೆಡಿ ಆಗಿದ್ದಾಳೆ, ಈಗ ಟಿಫನ್ ಮಾಡ್ತಾ ಇದ್ದಾಳೆ. ನಾನು ಬೆಳಗ್ಗೆನೇ ಆಲ್ಮೋಸ್ಟ್ ಅವಳಿಗೆ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಯಾಕೆಂದರೆ ಮತ್ತು ಲಂಚ್ಗೆಲ್ಲ ಅವ್ರಿಗೆ ಬಿಟ್ಟಾಗ ತಿನ್ನೋದಿಲ್ಲ ಸರಿಯಾಗಿ ಅಂತ ಹೇಳ್ಬಿಟ್ಟು ಇಲ್ಲಿ ಮನೇಲೇ ತಿಂದ್ಬಿಟ್ಟು ಸ್ವಲ್ಪ box ಕೂಡ ಹಾಕ್ಬಿಟ್ಟು ಕಳಿಸ್ತೀನಿ.
Hi friends, welcome back to my channel. ಇವತ್ತು ಮಂಗಳವಾರ ಬೆಳಗ್ಗೆನೇ ಟಿಫನ್ ಎಲ್ಲ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಪನ್ನೀರ್ ಬಿರಿಯಾನಿ ಮಾಡಿದ್ದೆ. ಹಾಗೆ ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಈಗ ನಂದು ಕೂಡ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಬಟ್ಟೆ ಇದೆ ವಾಶ್ ಮಾಡುವು, ಬಟ್ಟೆ ಈಗ ಸದ್ಯಕ್ಕೆ ವಾಶ್ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಟೈಲರಿಂಗ್ ಕೆಲಸ ಇದೆ, ಕೆಲವೊಂದು ಸೀರೆಗಳಿದೆ ಜಿಗ್ಜಾಗು ಫಾಲ್ ಮಾಡುವು. ಹಾಗಾಗಿ ಈಗ ಅವನ್ನೆಲ್ಲ ಮುಗಿಸ್ಕೊತೀನಿ ಮೊದಲು.
ಇಲ್ಲಿ ನೋಡಿ, ಕೆಲವೊಂದು ಸೀರೆಗಳೆಲ್ಲ ಇತ್ತು, ಬ್ಲೌಸು ಸ್ಟಿಚಿಂಗ್ ಎಲ್ಲ ಬಂದಿತ್ತಲ್ವ, ಹಾಗಾಗಿ ಇದ್ರದ್ದು ಜಿಗ್ಜಾಗು ಮತ್ತು ಫಾಲ್ನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಗೊಂಡಿದ್ದೀನಿ. ಮೊದಲು ನಾನೀಗ ಬ್ಲೌಸ್ ಎಲ್ಲ ಕಟ್ ಮಾಡಿಬಿಟ್ಟು ಮೊದಲು ಜಿಗ್ಜಾಗ್ ಮಾಡಿ ಮತ್ತು ಫಾಲ್ ಕೂಡ ಆ್ಯಡ್ ಹಾಕ್ಬಿಟ್ಟು ಇಡ್ತೀನಿ ಸೀರೆಗಳಿಗೆಲ್ಲ. ಆಮೇಲೆ ಬ್ಲೌಸ್ ಹೊಲಿಯೋದಕ್ಕೆ ಈಸಿ ಆಗಿಬಿಡುತ್ತೆ. ಮತ್ತು ಜಿಗ್ಜಾಗ್ ಮಿಷಿನ್ನ ನನಗೆ ಹಗ್ಲೆಲ್ಲ ತೆಗಿಯೋದು ಇಡೋದು ಕಷ್ಟ ಆಗುತ್ತೆ. ಹಾಗಾಗಿ ಜಿಗ್ಜಾಗ್ ಮಾಡೋಕ್ಕೆ ಸೀರೆ ಜಾಸ್ತಿ ಇರುತ್ತಲ್ಲ, ಒಂದೇ ಸರಿ ಹಾಕ್ಕೊಂಡು ಎಲ್ಲನೂ ಜಿಗ್ಜಾಗ್ ಮಾಡ್ತೀನಿ. ಇಲ್ಲಿ ನೋಡಿ, ಬ್ಲೌಸ್ ಎಲ್ಲ ಒಂದು ಸೈಡು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಈಗ ನಾನು ಇದು ಕೂಡ ಅಷ್ಟೇ ಒಂದು ಲೆವೆಲ್ಗೆಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲನೂ ಜಿಗ್ಜಾಗ್ ಮಾಡಬೇಕು. ಹಾಗಾಗಿ ನಾವೇನೋ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊತೀವಿ, ಬಟ್ ಅಲ್ಲಿನ್ನೂ ಏನೋ ಬೇರೆಯೇ ಆಗಿಬಿಡುತ್ತೆ ಕೆಲಸ. ಇಲ್ಲಿ ಜಿಗ್ಜಾಗ್ ಮಿಷಿನ್ ನೋಡ್ಬೋದು ನಂದು. ಇದು ನಾನು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು, ಯಾಕೆಂದರೆ ನನ್ನ ಹತ್ರ ಮಾಮೂಲಿ ಸ್ಟಿಚಿಂಗ್ ಮಿಷಿನ್ ಇತ್ತು, ಮತ್ತು ಜಿಗ್ಜಾಗ್ ಮಿಷಿನ್ ಅಂದರೆ ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ಜಿಗ್ಜಾಗು ಮತ್ತು ಓವರ್ಲಾಕು ಸ್ಟಿಚಿಂಗ್ ಮೂರು ಮಿಷಿನ್ನು ಕೂಡ ನಾನು ತಂದಿಟ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಒಂದು ಸೀರೆ ಜಿಗ್ಜಾಗ್ ಮಾಡಿಸ್ಬೇಕು ಅಂದರೂ ಮತ್ತೆ ಬೇರೆ ಕಡೆ ತೊಗೊಂಡೋಗ್ಬೇಕು, ಅಲ್ಲಿ ಕೆಲಸ ಟೈಮ್ಗೆ ಆದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ, ಮತ್ತು ಟೈಮ್ ಕೂಡ ವೇಸ್ಟು. ಹಾಗಾಗಿ ನನಗೆ ಸ್ವಲ್ಪ ಮನೇಲಿ ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಇಲ್ಲ, ಆದರೂ ಕೂಡ ಇರೋ ಸ್ಪೇಸಲ್ಲೇ ಅಡ್ಜಸ್ಟ್ ಮಾಡಿಬಿಟ್ಟು ಹೆಲ್ಪ್ ಆಗುವಂಥ ಐಟಮ್ ಅಲ್ವಾ, ಹಾಗಾಗಿ ಇಟ್ಕೊಂಡಿದ್ದೀನಿ. ಇದು ಕೂಡ ಇದು ಈ ಥರ ಇದೆ ಜಿಗ್ಜಾಗ್ ಮಿಷಿನ್. ಇದು ಕಾಲಲ್ಲಿ ಪೆಡಲ್ ಅಂದರೆ ಮೋಟರ್ ಇಲ್ಲ ಇದಕ್ಕೆ, ಪೆಡಲ್ ಮಾಡಿಕೊಂಡು ಜಿಗ್ಜಾಗ್ ಮಾಡೋದು. ಇದು ಬಂದು ನಾನು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು. ಫಸ್ಟು ಅಂದರೆ ನನಗೆ ಒಂದು 8,000 ಈ ಥರ ಆಗೋದು, ಬಟ್ ನಾನು ಸೆಕೆಂಡ್ಸಲ್ಲಿ 4,500 ಕೊಟ್ಟು ತೊಗೊಂಡೆ. ಆಲ್ರೆಡಿ ಒಂದು 2 ವರ್ಷನೇ ಆಯಿತು ತೊಗೊಂಡು, ಚೆನ್ನಾಗಿದೆ. ಮಿಷಿನೇನು ಚೆನ್ನಾಗೇ ಇತ್ತು, ಬಟ್ ಇಲ್ಲಿ ಜಿಗ್ಜಾಗ್ ಮಾಡೋಣ ಅಂತ ಹೋದರೆ ಕೆಲವೊಂದು ವೈಟ್ ಪಂಚೆ ಇತ್ತು, ಜರಿ ಪಂಚೆ, ಅವನ್ನು ಕೂಡ ಅರ್ಗೊಲಿಯೋದಕ್ಕೆ ಅಂತ ಕೊಟ್ಟಿರು. ಜಿಗ್ಜಾಗೇ ಮಾಡಿಡೋಣ ಅಂತ ನಾನು ಹಾಕ್ಕೊಂಡ್ರೆ ನನಗೆ ಯಾಕೋ ಟೈಮೇ ಸರಿ ಇರಲಿಲ್ಲ, ಹಗ್ಲಗ್ಲ ದಾರ ಕಟ್ಟಾಗ್ತಾಯಿತ್ತು. ಹೇಳ್ತೀವಲ್ಲ ನಾವೇನೇನೋ ಬೇಗ ಕೆಲಸ ಮಾಡೋಣ ಅಂತ ಮನೆ ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಸ್ಟಿಚಿಂಗ್ ಕೆಲಸ ಮಾಡೋಣ ಅಂತ ಕೂತ್ಕೊಂಡ್ರೆ ನಮ್ಮ ಟೈಮೇ ಸರಿ ಇರೋದಿಲ್ಲ. ಎಷ್ಟು ಸರಿ ನಾನು ದಾರ ಎಲ್ಲ ಏರಿಸ್ಕೊಂಡ್ರು ಮತ್ತೆ ಮತ್ತೆ ದಾರ ಕಟ್ಟಾಗ್ತಾಯಿತ್ತು. ಅದೇನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ. ಮತ್ತು ನಾನೆಲ್ಲ ಸೂಜಿ ಎಲ್ಲ ಬಿಚ್ಚಿ ರೆಡಿ ಮಾಡಿ ಏನೇನೋ ಮಾಡಿದೆ, ಬಟ್ ನನಗದು ಸರಿ ಹೋಗಲೇ ಇಲ್ಲ. ಮತ್ತು ಶಾಪ್ ಹತ್ರನೇ ತೊಗೊಂಡೋಗೋ ಥರ ಆಯಿತು. ಅವ್ರಿಗೆಲ್ಲ ಕಾಲ್ ಮಾಡೆಲ್ಲ ಕೇಳಿದೆ, ಅಂದರೆ ನಾನು ಮಷೀನೆಲ್ಲ ತೊಗೊಂಡಿದ್ದೀನಲ್ವ, ಅವ್ರದ್ದು ಶಾಪ್ ಓನರ್ದು ನಂಬರ್ ಇದೆ, ಅವ್ರಿಗೆಲ್ಲ ಕಾಲ್ ಮಾಡಿ ಕೇಳಿದೆ ಯಾಕೋ ಈ ಥರ ಆಗ್ತಾಯಿದೆ ಅಂತ. ಅವರು ಕೆಲವೊಂದು ಟಿಪ್ಸ್ ಎಲ್ಲ ಕೊಟ್ಟರು, ಅದನ್ನೆಲ್ಲ ಮಾಡಿದೆ, ಸೂಜಿ ಚೇಂಜ್ ಮಾಡಿದೆ, ಈ ಥರ ಕೆಲವೊಂದೆಲ್ಲ ಮಾಡಿದೆ. ಬಟ್ ಯಾಕೋ ಅದು ಯಾವುದೂ ವರ್ಕೌಟ್ ಆಗಲಿಲ್ಲ. ಕೇಸು ಬಾಬಿನೆಲ್ಲ ಸರಿ ಮಾಡಿದೆ, ಎಲ್ಲ ಮಾಡಿದೆ. ಮತ್ತು ಸ್ವಲ್ಪ ದೂರ ಜಿಗ್ಜಾಗ್ ಬರೋದು, ಮತ್ತೆ ದಾರ ಕಟ್ಟಾಗೋದು, ಸ್ವಲ್ಪ ದೂರ ಬರೋದು, ಮತ್ತೆ ದಾರ ಕಟ್ಟಾಗೋದು, ಇದೇ ರೀತಿಯೇ ಆಗ್ತಾಯಿತ್ತು. ಮತ್ತು ನನಗೆ ಬೇಜಾರಾಯಿತು, ಹಾಗಾಗಿ ಜಿಗ್ಜಾಗ್ ಮಾಡಲೇ ಇಲ್ಲ ನಾನು. ಸರಿ ಅಂತೇಳ್ಬಿಟ್ಟು ಮತ್ತೆ ಶಾಪ್ ಹತ್ರ ತಗೊಂಡೋಗಿ ರೆಡಿ ಮಾಡಿಸ್ಕೊಂಡು ಬಂದೆ. ನೋಡಿ, ಸ್ವಲ್ಪ ದೂರ ಬರ್ತಾಯಿತ್ತು, ಬರ್ತಲೇ ಮತ್ತೆ ಅಲ್ಲೇ ದಾರ ಕಟ್ಟಾಗ್ತಾಯಿತ್ತು, ಈ ರೀತಿಯೇ ಆಗ್ತಾಯಿತ್ತು. ಮತ್ತು ನೀಡಲ್ ಏನಾದರೂ ಹೋಗಿದೆಯೇನೋ ಅಂತ ನೀಡಲೆಲ್ಲ ತೆಗ್ದು ನೀಡಲ್ನ ಸರಿಯಾಗಿ ಕುಂಡ್ರಿಸಿ ಮತ್ತು ಕೇಸು ಬಾಬಿನ ತೆಗ್ದು ಅದನ್ನು ಸರಿ ಮಾಡಿ ಎಲ್ಲ ಮಾಡಿಕೊಂಡ್ರು ನನಗೆ ಸರಿ ಹೋಗಲಿಲ್ಲ. ಹಾಗಾಗಿ ಮತ್ತೆ ಶಾಪ್ ಹತ್ರ ತೊಗೊಂಡೋದೆ. ನನಗೆ ಅಲ್ಲೇ ಸುಂಕದಕಟ್ಟೆಯಲ್ಲೇ ನಿಯರಲ್ಲೇ ಇತ್ತು ಶಾಪು. ಅದೇನೋ ಸ್ವಲ್ಪ ಮತ್ತು ಅವರೆಲ್ಲ ಪಾಪ ರೆಡಿ ಮಾಡಿ ಕೊಟ್ಟರು, ಬೇರೆ ಯಾರೋ ಮೆಕ್ಯಾನಿಕ್ ಅಣ್ಣ ಇದ್ದರು, ಎಲ್ಲ ತೆಗ್ದು ರೆಡಿ ಮಾಡಿ ಕೊಟ್ಟರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ರೆಡಿ ಮಾಡಿಸ್ಕೊಂಡು ಬಂದೆ. ಬಂದು ಮತ್ತೆ ಎಲ್ಲನೂ ಜಿಗ್ಜಾಗೆಲ್ಲ ಮಾಡಿ ಇಟ್ಟೆ. ಹಾಗೆ ಸಂಜೆ ಹಸ್ಬೆಂಡು ಬಂದು ಮತ್ತೆ ಇದೇನು ಸ್ಯಾಂಡ್ವಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬನ್ ತರಿಸಿದ್ದೆ, ತೊಗೊಬಂದಿದ್ರು. ಹಾಗೆ ದಿಲ್ ಪಸಂದ್ ಕೂಡ ತೊಗೊಬಂದಿದ್ರು. ನನ್ನ ಮಗಳು ಕುತ್ಕೊಂಡು ತಿಂತಾಯಿದ್ಲು. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಫ್ಯಾಕ್ಟ್ರಿ ಹತ್ರ ಒಂದು ಕಡೆ ಮಾಡ್ತಾರೆ, ಅಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ರಾಯಲ್ ಫುಡ್ ಅಂತ. ಹಾಗಾಗಿ ಹಾಗೆ ಸ್ಯಾಂಡ್ವಿಚ್ ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ಲು. ನಾಳೆ ಮಾಡಿಕೊಡ್ತೀನಿ ಅಂತೇಳಿ ಮ್ಯಾಂಗೋ ಹಣ್ಣಿತ್ತು, ಮ್ಯಾಂಗೋ ಜ್ಯೂಸ್ ಮಾಡಿದ್ದೆ. ಹಾಗಾಗಿ ಮ್ಯಾಂಗೋ ಜ್ಯೂಸ್ ಕೂಡ ಹಾಕ್ಕೊಟ್ಟೆ. ಅವಳು ಕೂಡ ತುಂಬಾ ಇಷ್ಟಪಟ್ಟು ಕುಡಿತಾಳೆ ಈ ಥರ ಜ್ಯೂಸೆಲ್ಲ. ನನಗೊಂದು ಮಿಕ್ಸರ್ ಗ್ರೈಂಡರ್ ಬರುತ್ತಲ್ಲ, ಜ್ಯೂಸ್ ಜಾರೆಲ್ಲ ಬರೋ ಥರದ್ದು, ಆ ಥರದ್ದು ತೊಗೋಬೇಕು ಅಂತ ಆಸೆ ಆಗಿದೆ. ಯಾಕೆಂದರೆ ಈ ಥರ ಜಾರಲ್ಲಿ ಮಾಡೋದಕ್ಕಿಂತ ಆ ಥರ ಜಾರಲ್ಲಿ ಈಸಿಯಾಗಿ ಮಾಡ್ಬೋದು. ಹಾಗಾಗಿ ಇದರಲ್ಲಿ ಸ್ವಲ್ಪ ಸಿಡಿಯೋದು ಆ ಥರ ಆಗಿಬಿಡುತ್ತೆ ಜ್ಯೂಸೆಲ್ಲ ಮಾಡೋದಕ್ಕೆ. ಹಾಗಾಗಿ ಆ ಥರ ಮಿಕ್ಸರ್ ಜಾರ್ ಬರುತ್ತಲ್ಲ, ಅಂದರೆ ಜ್ಯೂಸ್ದೇ ಜಾರ್ ಬರುತ್ತಲ್ಲ, ಆ ಥರದ್ದು ತೊಗೊಂಡ್ರೆ ಈಸಿಯಾಗಿ ಚೆನ್ನಾಗಿರುತ್ತೆ ಮಾಡೋದಕ್ಕೆ ಅಂತೇಳ್ಬಿಟ್ಟು ಸರ್ಚ್ ಮಾಡ್ತಾಯಿದ್ದೀನಿ ನಾನು. ಇದು ಆನ್ಲೈನಲ್ಲೇ ತರಿಸೋಣ ಅಂತ, ಬಟ್ ಕ್ವಾಲಿಟಿ ಹೇಗಿರುತ್ತೋ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ಮ್ಯಾಂಗೋ ಜ್ಯೂಸ್ ಕೂಡ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನಾವು ಹಾಗೆ ಹಣ್ಣು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಕೆಲವೊಂದು ಟೈಮ್ ಹಣ್ಣೆಲ್ಲ ಹಾಗೆ ಇರುತ್ತೆ. ಹಾಗಾಗಿ ಈ ರೀತಿ ಜ್ಯೂಸ್ ಎಲ್ಲ ಮಾಡೋದು ಬಿಟ್ಟರೆ ಬೇಗನೆ ಖಾಲಿಯಾಗುತ್ತೆ. ಹಾಗೆ ಜ್ಯೂಸ್ ಎಲ್ಲ ಕುಡ್ದಿದ್ದೆಲ್ಲ ಆಯಿತು. ಹಾಗೆ ನೈಟು ಶಾವಿಗೆ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನನಗಂತೂ ತುಂಬಾ ಇಷ್ಟ ಈ ಶಾವಿಗೆ, ಕಡುಬು ಇದೆಲ್ಲ ನನಗೆ ತುಂಬಾ ಇಷ್ಟ. ಶಾವಿಗೆ ಮಾಡಿಬಿಟ್ಟು ಇದಕ್ಕೆ ನಾನು ಕಾಯಲ್ಲಿ ಮಾಡಿದ್ದೆ. ನನ್ನ ಮಗಳಂತೂ ಮ್ಯಾಗಿ ಮ್ಯಾಗಿ ಅಂತ ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ನಿಮಗೆ ಡೀಟೇಲಾಗಿ ಕಾಯಲು ಮತ್ತು ಶಾವಿಗೆನ ಮಾಡೋದು ಹೇಗೆ ಅಂತ ಫುಲ್ ವಿಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you all.